ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಮಾರ್ಚ್ 4 ಮತ್ತು 5ರಂದು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ: ಕೃಷ್ಣ ಶಾವಂತಗೇರಿ. ಯಾದಗಿರಿ ಸಂಸದ ಜಿ ಕುಮಾರ್ ನಾಯಕ್ ಸಂಸದರ ಅನುದಾನ ಸದ್ಬಳಕೆ ಮಾಡಿಕೊಳ್ಳಲಿ: ರಾಘವೇಂದ್ರ ಕುಷ್ಟಗಿ. ಸುರಾನ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆರ್ ಮಾನಸಯ್ಯ ಆಗ್ರಹ. ಮುಕ್ತ ವಿಶ್ವವಿದ್ಯಾನಿಲಯಗಳ 69 ಕೋರ್ಸ್ಗಳಿಗೆ ಪ್ರವೇಶಾತಿ ಲಭ್ಯ: ಶರಣಪ್ಪ. ಮತ್ತು ರೋಟರಿ ಕ್ಲಬ್ ವತಿಯಿಂದ ರವಿವಾರ ಮಾರ್ಚ್ 2ರಂದು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ: ತ್ರಿವಿಕ್ರಮ್ ಜೋಶಿ.
ವಾರ್ತೆಗಳ ವಿವರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನು ಮಾರ್ಚ್ 4 ಹಾಗೂ 5ರಂದು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ವಿಭಾಗೀಯ ಉಪಾಧ್ಯಕ್ಷ ಕೃಷ್ಣ ಶಾವಂತಗೇರಿ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಯಚೂರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ 2024-25ನೇ ಸಾಲಿನ ರಾಯಚೂರು ಜಿಲ್ಲಾ ಮಟ್ಟದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ ಎಂದರು. ದಿನಾಂಕ 4-3-2025 ಹಾಗೂ 5-3-2025ರಂದು ಮುಂಜಾನೆ 10 ಗಂಟೆಯಿಂದ ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣ ಹಾಗೂ ಒಳಾಂಗಣ ಕ್ರೀಡಾಂಗಣದಲ್ಲಿ ಕ್ರೀಡೆಗಳು ಹಾಗೂ ಸ್ಪರ್ಧೆಗಳನ್ನು ಕ್ರಮಬದ್ಧ ಹಾಗೂ ಶಿಸ್ತುಬದ್ಧವಾಗಿ ನಡೆಸಲಾಗುವುದು ಎಂದು ಹೇಳಿದರು. ಜಿಲ್ಲೆಯ ಸರ್ಕಾರಿ ನೌಕರರ ಸ್ಪರ್ಧೆಗಳನ್ನು ದಿನಾಂಕ 3-3-2025ರೊಳಗೆ ಆನ್ಲೈನ್ನಲ್ಲಿ ಲಿಂಕ್ನಲ್ಲಿ ನೋಂದಣಿ ಮಾಡಿಕೊಂಡು
ಕ್ರೀಡಾಕೂಟದಲ್ಲಿ ಭಾಗವಹಿಸಬಹುದು. ಆಫ್ಲೈನ್ ನೋಂದಣಿಗೆ ಅವಕಾಶವಿರುವುದಿಲ್ಲ. ಕ್ರೀಡಾ ತರಬೇತುದಾರರು, 6 ತಿಂಗಳೊಳಗಾಗಿ ನೇಮಕಗೊಂಡವರು, ತಾತ್ಕಾಲಿಕವಾಗಿ ನೇಮಕಗೊಂಡವರು, ಪ್ಯಾರಾಮಿಲಿಟರಿ, ಪೊಲೀಸ್, ಸಿಆರ್ಪಿಎಫ್, ಅಗ್ನಿಶಾಮಕ ದಳ ಮೊದಲಾದ ಸಮವಸ್ತ್ರ ಆಧಾರಿತ ಸಿಬ್ಬಂದಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶವಿರುವುದಿಲ್ಲ. ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಇಚ್ಛಿಸುವ ಎಲ್ಲಾ ಖಾಯಂ ಸರ್ಕಾರಿ ನೌಕರರು ತಾವು ಕೆಲಸ ಮಾಡುವ ಕಚೇರಿ ಮುಖ್ಯಸ್ಥರ ಸಹಿ ಇರುವ ಗುರುತು ಪತ್ರವನ್ನು ಭಾವಚಿತ್ರ ಸಹಿತ ಕಡ್ಡಾಯವಾಗಿ ಕ್ರೀಡಾಕೂಟದ ಸಮಯದಲ್ಲಿ ಹಾಜರುಪಡಿಸಬೇಕು. ಒಬ್ಬ ನೌಕರ ಕ್ರೀಡಾಪಟು ಒಂದು ಫೀಲ್ಡ್ ಮತ್ತು ಎರಡು ಟ್ರ್ಯಾಕ್ ಅಥವಾ ಒಂದು ಟ್ರ್ಯಾಕ್ ಮತ್ತು ಎರಡು ಫೀಲ್ಡ್ ಸೇರಿ ಒಟ್ಟು ಮೂರು ಆಟಗಳಲ್ಲಿ ಮಾತ್ರ ಭಾಗವಹಿಸಬಹುದು ಎಂದು ನಿಯಮಗಳನ್ನು ವಿವರಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಯಚೂರು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ರಾಯಚೂರು ಇಲ್ಲಿ ಸಂಪರ್ಕಿಸಬಹುದಾಗಿದೆ ಎಂದು ಹೇಳಿದರು.
ಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನು ದಿನ 5 ಮತ್ತು 5/3/2025ರಂದು 2 ದಿನಗಳ ಕಾಲ ಏನಂದರೆ ರಾಯಚೂರು ನಗರದಲ್ಲಿ ಏನಂದರೆ ಹಮ್ಮಿಕೊಳ್ಳಲಾಗಿದೆ.
ಸರ್, ಸ್ವಲ್ಪ ಹಿಂದೆ.
ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಯಚೂರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಘಟಕ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಯಚೂರು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು 2024-25ನೇ ಸಾಲಿಗೆ ಹಮ್ಮಿಕೊಳ್ಳಲಾಗಿದೆ.
ಕೇಳಂಗಿಲ್ಲ.
ಪ್ರತಿ ವರ್ಷ ದೈನಂದಿನ ಕೆಲಸಗಳ ಒತ್ತಡಗಳ ನಿವಾರಣೆಗಾಗಿ ಎಲ್ಲರ ಮನೋಸ್ಥೈರ್ಯವನ್ನು, ಸರ್ಕಾರಿ ನೌಕರರ ಮನೋಸ್ಥೈರ್ಯವನ್ನು ಹೆಚ್ಚು ಮಾಡುವ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ನೌಕರರಲ್ಲಿ ಅಡಗಿರ್ತಕ್ಕಂಥ ವಿಶೇಷ ಕೌಶಲ್ಯಗಳನ್ನು ಹೊರತೆಗೆಯೋದಕ್ಕೋಸ್ಕರ ಮತ್ತು ಬಿಡುವಿನ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳೋಕ್ಕೋಸ್ಕರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನಂದರೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ಒಂದು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕೂಡ ಅದಕ್ಕೆ ಹೊರತಾಗಿಲ್ಲ. ರಾಯಚೂರು ಜಿಲ್ಲೆಯಲ್ಲಿ ಇದೇ ತಿಂಗಳು 4ನೇ ತಾರೀಕು ಮತ್ತು 5ನೇ ತಾರೀಕು ಬೆಳಗ್ಗೆ ಏನಂದರೆ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲವರೆಗೆ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣ ಮತ್ತು ಒಳಾಂಗಣ ಕ್ರೀಡಾಂಗಣ ರಾಯಚೂರಿನಲ್ಲಿ ಈ ಒಂದು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡೆಗೆ ಕೊಡಬೇಕಂತೇಳಿ ಈ ಮೂಲಕ ತಮ್ಮ ಮೂಲಕ ಏನಂದ್ರೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಲ್ಲಿ ನಾವು ಆಫ್ಲೈನ್ ಈ ಸಾರಿ ಏನಂದ್ರೆ ನೋಂದಣಿ ಮಾಡಬಾರ್ದು ಅಂತೇಳಿ ತೀರ್ಮಾನ ಆಗಿದೆ. ಆನ್ಲೈನ್ ಮೂಲಕ ನೋಂದಣಿ ಆದರೆ ಕ್ರೀಡಾ ಚಟುವಟಿಕೆಯನ್ನು ಅಚ್ಚುಕಟ್ಟಾಗಿ ಮತ್ತು ಸುವ್ಯವಸ್ಥಿತವಾಗಿ ಏನಂದ್ರೆ ನಡೆಸ್ಕೊಳ್ಳೋಕೆ ಏನಂದ್ರೆ ಸಾಧ್ಯ ಆಗ್ತದೆ. ಹಾಗೆಯೇ ಈ ಒಂದು ಆನ್ಲೈನ್ ನೋಂದಣಿ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕ್ರೀಡಾ ತರಬೇತಿದಾರರು ಏನಾದರೂ 6 ತಿಂಗಳೊಳಗೆ ನೇಮಕಗೊಂಡವರು ಆಗಿರ್ಬೋದು, ಅಥವಾ ತಾತ್ಕಾಲಿಕವಾಗಿ ನೇಮಕಗೊಂಡವರಾಗಿರ್ಬೋದು, ಅಥವಾ ಪ್ಯಾರಾಮಿಲಿಟರಿ ಅಥವಾ ಪೊಲೀಸ್, CRPF ಅಥವಾ ಅಗ್ನಿಶಾಮಕ ದಳ ಯಾರು ಸಮವಸ್ತ್ರಾಧಾರಿತ ಏನಂದ್ರೆ ಸರ್ಕಾರಿ ನೌಕರರಿದ್ದಾರೆ ಅವರು ಏನಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸುವಂತಿಲ್ಲ. ಅವರ ಹೊರತಾಗಿ, ಯಾಕಂದ್ರೆ ಅವರಿಗೆ ಪ್ರತ್ಯೇಕವಾಗಿ ಅವರ ಇಲಾಖೆಗಳಲ್ಲೇ ಏನಂದ್ರೆ ಕ್ರೀಡೆಗಳನ್ನು ಆಯೋಜನೆ ಮಾಡುವ ನಿಟ್ಟು ಇರೋದ್ರಿಂದ ಏನಂದ್ರೆ ಈ ಎಲ್ಲ ಸರ್ಕಾರಿ ನೌಕರರಿಗೆ ಏನಂದ್ರೆ ಕ್ರೀಡೆಯಲ್ಲಿ ಇವರನ್ನ ಹೊರತುಪಡಿಸಿ ಉಳಿದ ಎಲ್ಲ ಸರ್ಕಾರಿ ನೌಕರರು ಏನಂದ್ರೆ ಕ್ರೀಡೆಯಲ್ಲಿ ಭಾಗವಹಿಸಬಹುದಾಗಿದೆ.
ಈ ಕ್ರೀಡಾಕೂಟದಲ್ಲಿ ಏನಂದ್ರೆ ಭಾಗವಹಿಸಬೇಕಾದ್ರೆ ಎಲ್ಲ ಸರ್ಕಾರಿ ನೌಕರರು ಕಾಯಂ ನೌಕರರಾಗಿರ್ಬೇಕು. ಅವರಿಗೆ ಅವರ ಇಲಾಖೆ ಏನಂದ್ರೆ ನೀಡಿರ್ತಕ್ಕಂಥ ಗುರುತಿನ ಚೀಟಿಯನ್ನ, ಭಾವಚಿತ್ರ ಒಳಗೊಂಡ ಗುರುತಿನ ಚೀಟಿಯನ್ನ ಇಲಾಖಾ ಮುಖ್ಯಸ್ಥರ ಸಹಿಯೊಂದಿಗೆ ಆವತ್ತಿನ ದಿನ ಏನಂದ್ರೆ ಹಾಜರುಪಡಿಸಬೇಕು. ಕಡ್ಡಾಯವಾಗಿ ಏನಂದ್ರೆ ಒಬ್ಬ ಸರ್ಕಾರಿ ನೌಕರರು ಏನಂದ್ರೆ ಮೂರು ಒಂದು ಕ್ರೀಡೆಗಳಲ್ಲಿ ಏನಂದ್ರೆ ಭಾಗವಹಿಸಬಹುದು. ಒಂದು ಏನಂದ್ರೆ ಫೀಲ್ಡ್ ಅಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಎರಡು ಟ್ರ್ಯಾಕ್ ಅನ್ನು ಆಯ್ಕೆ ಮಾಡ್ಕೋಬಹುದು, ಅಥವಾ ಎರಡು ಟ್ರ್ಯಾಕ್ ಆಯ್ಕೆ ಮಾಡ್ಕೊಂಡ್ರೆ ಒಂದು ಫೀಲ್ಡ್ ಅನ್ನು ಏನಾದ್ರೆ ಆಯ್ಕೆ ಮಾಡ್ಕೊಂಡು ಒಬ್ಬ ಸರ್ಕಾರಿ ನೌಕರರ ಒಂದು ಮೂರು ಕ್ರೀಡೆಗಳಲ್ಲಿ ಭಾಗವಹಿಸಕ್ಕೆ ಅವಕಾಶ ಇರುತ್ತೆ. ಈ ಒಂದು ಜಾನಪದ ನೃತ್ಯ ಇದೆ, ಜಾನಪದ ಗೀತೆ ಹಾಡೋದಿದೆ, ಯೋಗ ಇದೆ, ಶಾಸ್ತ್ರೀಯ ಗಾಯನ ಇದೆ, ಶಾಸ್ತ್ರೀಯ ವಾದ್ಯ ಇದೆ ನುಡಿಸೋದು, ಶಾಸ್ತ್ರೀಯ ನೃತ್ಯ ಇದೆ ಮಾಡ್ಬೋದಾಗಿದೆ. ಇಲ್ಲ, ಒಳಾಂಗಣ ಕ್ರೀಡಾಂಗಣದಲ್ಲಿ ಏನಂದ್ರೆ ಕೆಲವು ಸ್ಪರ್ಧೆಗಳನ್ನ ಏನಂದ್ರೆ ಆಯ್ದ ಸ್ಪರ್ಧೆಗಳನ್ನ ಅಳವಡಿಸಿಕೊಂಡಿದೀವಿ. ಆಮೇಲೆ ಹೊರಾಂಗಣದಲ್ಲಿ ಕ್ರಿಕೆಟ್, ಈ ಹೊರಾಂಗಣದಲ್ಲಿ ಗ್ರೌಂಡ್ ಅಲ್ಲಿ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಒಂದಿಷ್ಟು ಚಟುವಟಿಕೆ ಮಾಡ್ತಾ ಇದೀವಿ. ಕ್ರಿಕೆಟ್ ಅನ್ನ ಮಾತ್ರ ಏನಂದ್ರೆ ಅಗ್ರಿ ಯೂನಿವರ್ಸಿಟಿಯಲ್ಲಿ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡಿವಿ. ಈಗಾಗಲೇ ಏನಂದ್ರೆ ಸಹಾಯಕ ನಿರ್ದೇಶಕರು ಆ ಸಂಬಂಧಪಟ್ಟಂಗೆ ಯೂನಿವರ್ಸಿಟಿಗೆ ಲೆಟರ್ ಕೂಡ ಬರೆದಿದ್ದಾಗಿದೆ.
ಈ ಸಂದರ್ಭದಲ್ಲಿ ಎಸ್ಎನ್ ಉಲ್ಹಕ್, ಶಂಕರ್ ಗೌಡ, ಪ್ರಸನ್ನಕುಮಾರ್, ವೀರೇಶ್ ನಾಯಕ್, ರಂಗಸ್ವಾಮಿ, ಭೀಮೇಶ್ ನಾಯಕ್ ಸೇರಿದಂತೆ ಇತರರಿದ್ದರು. ರಾಯಚೂರು ಯಾದಗಿರಿ ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯಡಿ 2024-25ನೇ ಸಾಲಿನಲ್ಲಿ ಇ ಸಾಕ್ಷಿ ಪೋರ್ಟಲ್ನಲ್ಲಿ ಬಿಡುಗಡೆಯಾಗಿರುವ 5 ಕೋಟಿ ಅನುದಾನವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಪ್ರಧಾನ ಸಂಚಾಲಕ ರಾಘವೇಂದ್ರ ಕುಷ್ಟಗಿ ಒತ್ತಾಯಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಯುಕ್ತ ಎಂಪಿ ಲಾಡ್ಸ್ ಮಾರ್ಗಸೂಚಿ ಪ್ರಕಾರ ಸಂಸತ್ ಸದಸ್ಯರಿಗೆ ವರ್ಷದಲ್ಲಿ ಹಂಚಿಕೆ ಮಾಡಲಾದ ಒಟ್ಟು 5 ಕೋಟಿ ರೂಪಾಯಿ ಅನುದಾನದಲ್ಲಿ ಆಡಳಿತಾತ್ಮಕ ವೆಚ್ಚಗಳನ್ನು ಹೊರತುಪಡಿಸಿ ಅನುಸೂಚಿತ ಜಾತಿ ಜನರ ಜನವಸತಿ ಪ್ರದೇಶಗಳಲ್ಲಿ ಕನಿಷ್ಠ 15%ರಷ್ಟು ವೆಚ್ಚದ ಕಾಮಗಾರಿಗಳಿಗೆ ಮತ್ತು ಅನುಸೂಚಿತ ಪಂಗಡದ ಜನವಸತಿ ಪ್ರದೇಶಗಳಲ್ಲಿ ಕನಿಷ್ಠ 7.5%ರಷ್ಟು ಕಾಮಗಾರಿಗಳಿಗೆ ಹಾಗೂ ಇನ್ನಿತರ ಕಾಮಗಾರಿಗಳಿಗೆ 2024-25ನೇ ಸಾಲಿನಲ್ಲಿ ಬಿಡುಗಡೆಯಾದ 5 ಕೋಟಿ ರೂಪಾಯಿ ಅನುದಾನದಲ್ಲಿ ಹೊಸ ಕಾಮಗಾರಿಗಳನ್ನು ಇ ಸಾಕ್ಷಿ ಪೋರ್ಟಲ್ ಮುಖಾಂತರ ಶಿಫಾರಸು ಮಾಡುವಂತೆ ಸಂಸದ ಜಿ ಕುಮಾರ್ ನಾಯಕ್ ಅವರಿಗೆ ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಬರೆದಿರುವ ಪತ್ರವನ್ನು ಪತ್ರಕರ್ತರಿಗೆ ಬಿಡುಗಡೆ ಮಾಡಿದರು. ಜಿಲ್ಲಾಧಿಕಾರಿಗಳ ಪತ್ರವನ್ನು ಗಮನಿಸಿದರೆ ಆರ್ಥಿಕ ವರ್ಷ ಪೂರ್ಣಗೊಳ್ಳುವುದಕ್ಕೆ ಕೇವಲ ಒಂದು ತಿಂಗಳು ಮಾತ್ರ ಇದೆ. 5 ಕೋಟಿ ರೂಪಾಯಿಗಳು ಸದ್ಬಳಕೆಯಾಗುವಂತೆ ವಿದ್ಯಾವಂತ ಹಾಗೂ ಕೆಲಸಗಾರ ಎಂದು ಗುರುತಿಸಿಕೊಂಡಿರುವ ಜಿ ಕುಮಾರ್ ನಾಯಕ್ ಅವರು ನೋಡಿಕೊಳ್ಳಬೇಕು. ಆ ಕುರಿತು ಮತದಾರ ಪ್ರಭುಗಳಿಗೆ ಮಾಹಿತಿ ನೀಡಬೇಕು ಎಂದು ಒತ್ತಾಯಿಸಿದರು. ಇಷ್ಟು ಕಡಿಮೆ ಸಮಯದಲ್ಲಿ ಅನುದಾನದ ಬಗ್ಗೆ ಕೊಂಚ ಉದಾಸೀನತೆ ತೋರಿದರೆ ಅದು ಲ್ಯಾಪ್ಸ್ ಆಗುವ ಸಾಧ್ಯತೆಗಳಿವೆ, ಇಲ್ಲವೇ ದುರ್ಬಳಕೆಯಾಗುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತಿಲ್ಲ ಎಂದು ಸಂಶಯ ವ್ಯಕ್ತಪಡಿಸಿದರು.
ಎರಡನೇದು ಅಂದ್ರೆ, ಅವರು ಬಹಳ ಸಮರ್ಥವಾಗಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಕಾನ್ಸ್ಟಿಟ್ಯೂಯನ್ಸಿ ಮತ್ತು ರಾಜ್ಯದ ಹಲವು ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಅದು ಕೂಡ ನಮಗೆ ಬಹಳ ಖುಷಿ ತಂದ ವಿಚಾರಣೆ. ಇಂಥ ದೊಡ್ಡ ಮನುಷ್ಯರ ಸಣ್ಣ ತಪ್ಪುಗಳನ್ನು ಕೂಡ ಪ್ರಜಾಪ್ರಭುತ್ವದಲ್ಲಿ ನಾವು ಗಮನಿಸಬೇಕಾಗ್ತದೆ. ಅವರು ನಮ್ಮ ಆಳುವವರಲ್ಲ, ಅವರು ನಮ್ಮ ಸಮಾಜದ ಸೇವಕರು ಅನ್ನೋ ದೃಷ್ಟಿಯೊಳಗೆ ಪ್ರಜಾಪ್ರಭುತ್ವದಲ್ಲಿ ಅವರು ಸೇವಕರಾಗಿರೋದ್ರಿಂದ ಅವ್ರನ್ನ ಎಚ್ಚರಿಸೋ ಕೆಲಸ ಕೂಡ ಪ್ರಜೆಗಳದ್ದಾಗಿರ್ತದೆ. ಸಮಸ್ತ ಪ್ರಜೆಗಳ ಭಾಗವಾಗಿ ಇವತ್ತಿನ ದಿವಸ ನಾನು ಒಂದು ಎರಡು ಮಾತು ಹೇಳ್ತೇನೆ. ತಮಗೆಲ್ಲ ಗೊತ್ತಿದೆ, ಸಂಸದರ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯೊಳಗೆ ಪ್ರತಿಯೊಬ್ಬ ಸಂಸದರಿಗೆ ಪ್ರತಿ ವರ್ಷ 5 ಕೋಟಿ ಅನುದಾನ ಬರ್ತದೆ. ಹಿಂದಕ್ಕೆಲ್ಲ ಸಾಕಷ್ಟು ಅನುದಾನ ಬಂದಿದೆ, ಕೆಲವೊಂದು ಒಳ್ಳೆಯ ಕೆಲಸಗಳಾಗಿದೆ, ಕೆಲವೊಂದು ದುರುಪಯೋಗ ಆಗಿದೆ. ಇವತ್ತು ನಮ್ಮ ವೆಂಕಟೇಶ್ ನಾಯಕರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ ಊರಿಗೊಂದು ಅಗಸೆ ಕಟ್ಟೆ ಕಟ್ಟಿಸಿದರು. ಇವತ್ತಿನ ದಿವಸ ಜನ ಅಲ್ಲಿ ಬಂದು ನೆರಳಾಗ ಕೂತ್ಕೋತಾರೆ, ಹರಟಿ ಹೊಡಿತಾರೆ, ಟೈಮ್ ಪಾಸ್ ಒಂದು ರೂರಲ್ ಕ್ಲಬ್ ಆದಂಗೆ ಆಗ್ಯಾವ ಇವತ್ತು ಅವು. ಒಳ್ಳೇದೇ, ಏನೇ ಆಗಲಿ, ಒಟ್ಟು ಅವರು ಆ ಥರದೊಂದು ತಮ್ಮ ಸಂಸದರ ಅನುದಾನದೊಳಗೆ ಆ ಥರ ಮಾಡಿದ್ದರು. ಆದರೆ ನಮ್ಮ ಸಂಸದರಾಗಿರ್ತಕ್ಕಂಥ ಕುಮಾರ್ ನಾಯಕ್ ಸಾಹೇಬರು ಇವತ್ತಿನವರೆಗೂ 5 ಕೋಟಿ ಒಳಗೆ 5 ಪೈಸಾದ ಯೋಜನೆಯನ್ನು ಕೂಡ ಜಿಲ್ಲಾಧಿಕಾರಿ ಕಚೇರಿಗೆ ಕೊಟ್ಟಿಲ್ಲ, ಅದರ ಬಳಕೆ ಮಾಡಿಲ್ಲ. ಈಗ ಮಾರ್ಚ್ ತಿಂಗಳದೊಳಗೆ ಇದ್ದೀವಿ ನಾವು, ಮಾರ್ಚ್ ಕೊನೆ ಕಾಲಕ್ಕೆ ಅದು ಲ್ಯಾಪ್ಸ್ ಆಗಿ ಹೋಗ್ತದ. ಲ್ಯಾಪ್ಸ್ ಆಗೋದಂದ್ರೆ ಅದರ ಅರ್ಥ ಬರೀ 5 ಕೋಟಿ ಅಲ್ಲ, ಇಡೀ ಕ್ಷೇತ್ರದ ಜನತೆಯ ಅವಮಾನ ಅದು. ನಾವೊಬ್ಬ ವಿದ್ಯಾವಂತ, ಯಾವುದೋ DC office ಈಗ ಅಲ್ಲಿ ಹೋಗ್ಯದ, ಆದರೆ ಮುನ್ಸಿಪಾಲ್ಟಿಗೆ ಬಂದದ, ಇಲ್ಲೆಲ್ಲೂ ಒಂದು ಮೂತ್ರಾಲಯವೇ ಇಲ್ಲ. ಹೀಗಾಗಿ ಸಾರ್ವಜನಿಕ ಮೂತ್ರಾಲಯ, ಕೆಲವೊಂದು ಭಾಗದಲ್ಲಿ ಕುಡಿಯುವ ನೀರಿಲ್ಲ. ತಕ್ಷಣ ಯೋಜನೆಯನ್ನು ಮಾಡಿರಿ. ಹಳೆ ಕಲ್ಲು ಹೊಸ ಕಲ್ಲು ಮಾಡಿ ಯಾರಾದರೂ ರೊಕ್ಕ ತಿಂದು ಹಾಕಿರೋರು ಕುಮಾರ್ ನಾಯಕ, ನಿನಗೂ ಗೊತ್ತಾಗ್ಲಾಗ ಆಗಿತ್ತದು ಗೊತ್ತಿದ್ದು, ಆದರೆ ಮಾತ್ರ ಭಾಳ ಅನ್ಯಾಯ ಆಗ್ತದೆ. ಎಚ್ಚರಿಕೆಯಿಂದ ಇರಲಿ, ಕೂಡಲೇ ಅದಕ್ಕೆ ಕಾರ್ಯಪ್ರವೃತ್ತರಾಗ್ರಿ ಅಂಥೇಳಿ ಬಹಿರಂಗವಾಗಿ ಕುಮಾರ್ ನಾಯಕ್ ಅವರಿಗೆ ಎಚ್ಚರಿಸುವಂಥ ಕೆಲಸವನ್ನು ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರ ಮಾಡ್ತದೆ. Thank you.
Sir, ಈಗ
10 ಕೋಟಿ ಆಗಂಗಿಲ್ಲ, 100 ಕೋಟಿ ಆಗಂಗಿಲ್ಲ, ಆಗದೆ ಅಡ್ವಾನ್ಸ್ ಆಗಿ ತಯಾರಿ ಇದ್ದು ಇಂತಿಂಥ ಕೆಲಸಗಳನ್ನು ದುಡ್ಡು ಬಂದ ಮೇಲೆ ಮಾಡ್ರಿ ಅಂತೇಳಿ.
ಅಲ್ಲ ಸರ್, ಸರ್ಕಾರ
ಹೋದ ತಿಂಗಳ ಬಂದದ, ಹೋದ ತಿಂಗಳಂದ್ರೆ ಯಾವಾಗ ಬಂದದ್ರಿ? ಜನವರಿ ಬಂದದ, 23ನೇ ತಾರೀಕು.
ಗೇಟ್ ನಾನು ನೆನಪಿದೆ ಸರ್. ಅಲ್ಲ, ಅವ್ರು ಲೆಟರ್ ಕೊಟ್ಟಾರ, ಇವ್ರು ಕೊಟ್ಟಿಲ್ಲ ಅಂತ.
ಹಾಂ.
ಈ ಸಂದರ್ಭದಲ್ಲಿ ಜಾನ್ ವೆಸ್ಲಿ, ವೀರಣ್ಣ ಶೆಟ್ಟಿ ಇದ್ದರು.
ಸುರಾನಾ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಎಂದು ಜಿಲ್ಲಾಧಿಕಾರಿ ಹಾಗೂ ಏಕಗವಾಕ್ಷಿ ಕಮಿಟಿ ಅಧ್ಯಕ್ಷರಿಗೆ ದೂರು ನೀಡಲಾಗಿದೆ ಎಂದು ಸಿಪಿಐಎಂಎಲ್ ರೆಡ್ ಸ್ಟಾರ್ ಪಾಲಿಟಿ ಬ್ಯೂರೋ ಸದಸ್ಯ ಆರ್ ಮಾನಸಯ್ಯ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾನೂನುಗಳನ್ನು ಪ್ರಜ್ಞಾಪೂರ್ವಕವಾಗಿ ಉಲ್ಲಂಘನೆ ಮಾಡಿ ಕೆಐಎಡಿಬಿಯಿಂದ ಮಂಜೂರಿಯಾದ ಹಾಗೂ ವಿನಾಯಿತಿ ಪರವಾನಗಿಯೊಂದಿಗೆ ಖರೀದಿಸಿದ 131.55 ಎಕರೆ ಭೂಮಿಯನ್ನು ಮಾರಾಟ ಮಾಡಿದ ಸುರಾನ ಇಂಡಸ್ಟ್ರೀಸ್ ಲಿಮಿಟೆಡ್ ರಾಯಚೂರು ಕಂಪನಿಯ ಎಲ್ಲಾ ಭೂಮಿಯನ್ನು ಮುಟ್ಟುಗೋಲು ಹಾಕಿಕೊಂಡು ಕಂಪನಿ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಒತ್ತಾಯಿಸಿದರು. ಈ ಪ್ರಕರಣವನ್ನು ತುರ್ತು ಪ್ರಕರಣವೆಂದು ಪರಿಗಣಿಸಬೇಕು. ಮೊಟ್ಟಮೊದಲು ಈ ಕಂಪನಿಯ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲಿಸಬೇಕು. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ 1961 ಕಲಂ 109(2) 1B ಅನ್ವಯ ಸುರಾನ ಇಂಡಸ್ಟ್ರೀಸ್ನ 131 ಎಕರೆ 55 ಗುಂಟೆ ಜಮೀನು, ಕೈಗಾರಿಕಾ ಯಂತ್ರೋಪಕರಣಗಳು, ಕೈಗಾರಿಕಾ ಕಾಲೋನಿ ನಿವೇಶನಗಳು, ಕೈಗಾರಿಕಾ ನಿವೇಶನಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೈಗಾರಿಕಾ ಸಚಿವ MB ಪಾಟೀಲರು ಬಹಳ ಕಡೆಗೆ ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ನಾವು 10 ಲಕ್ಷ ಕೋಟಿಗೆ ಹೆಚ್ಚು ವಿದೇಶಿ ಬಂಡವಾಳ ಹೂಡಿಕೆಯನ್ನು ಕರ್ನಾಟಕ ತರೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಸಕ್ಸಸ್ ಆಗಿದೆ ಅಂತ. ಸೊ ಎಲ್ಲಿ ಕೂಡ ಇದುವರೆಗೆ ಈ ಹಿಂದೆ ನಡೆದಂಥ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶಗಳು, ಹೂಡಿಕೆಗಳು ಮತ್ತು ಆ ಹೂಡಿಕೆಯಿಂದ ಕರ್ನಾಟಕಕ್ಕೆ ಅಥವಾ ಬೇರೆ ಬೇರೆ ಪ್ರದೇಶಕ್ಕಾದ ಲಾಭ, ಆ ಕುರಿತು ಒಂದು ಸಣ್ಣ ಅವಲೋಕನವನ್ನು ಕೂಡ ಸರ್ಕಾರ ಮಾಡ್ತಾ ಇಲ್ಲ. ಈ ಹಿಂದೆ ನಡೆದಂಥ ಜಾಗತಿಕ ಬಂಡವಾಳ ಹೂಡಿಕೆ ಸಮ್ಮೇಳನದ ಫಲಶ್ರುತಿ ಏನಾಗಿದೆ ಅಂತ ಅವಲೋಕನ ಮಾಡ್ತಾ ಇಲ್ಲ ಸರ್ಕಾರ. ಅಂದರೆ ಅಲ್ಲಿ ಕೇವಲ ಲೋಪದೋಷ ಇಲ್ಲ, ಅಲ್ಲೆಲ್ಲ ಕಡೆ ವೈಫಲ್ಯ ಆಗಿದೆ ಅಂತ ಅರ್ಥ. ಕರ್ನಾಟಕ ಸಿಗಬೇಕಾದ ಏನು ಸಿಕ್ಕಿಲ್ಲ ಇದು ಒಂದು. ಇದಕ್ಕೆ ಸಾಕ್ಷಿ ಅಂದರೆ ಇಡೀ ರಾಜ್ಯ ಸಾಕ್ಷಿಯಾಗಿದ್ದರು, ನಮ್ಮ ಮುಂದಿರೋ ಸಾಕ್ಷಿ ಅಂದರೆ ನಮ್ಮ ಜಿಲ್ಲೆ. ಈ ಸಲದ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಇನ್ನೊಂದು ಮಾತು ಬಹಳ ಏರು ದನಿಯಲ್ಲಿ ಸಮರ್ಥನೆ ಮಾಡ್ಕೊಂಡಿದ್ದು ಸರ್ಕಾರ, ಬೆಂಗಳೂರು ಹೊರಗಡೆ ಜಾಸ್ತಿ ಬಂಡವಾಳವನ್ನು ಕೊಟ್ಟಿದ್ದೀವಿ, ಬೇರೆ ಬೇರೆ ಜಿಲ್ಲೆಗಳಿಗೆ, ಹಿಂದುಳಿದ ಪ್ರದೇಶಕ್ಕೆ ನಾವು ಜಾಸ್ತಿ ಕಾರ್ಖಾನೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. 100ಕ್ಕೆ 74ರಷ್ಟು ವಿದೇಶಿ ಬಂಡವಾಳವನ್ನು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸಿದ್ದೀವಿ.
ಸೊ ಇದೆಲ್ಲ ಇದು ಒಂದು ಸೋಜಿಗೆ ಅನ್ನಿಸ್ತದೆ. ಈ ಥರದ ಹೇಳಿಕೆಗಳಲ್ಲ, ಇದು ಸರ್ಕಾರಕ್ಕೆ ಭೂಷಣ ಅಲ್ಲ. ಇದು ಜನರನ್ನ ಮತ್ತೆ ಯಾವರ್ತಕ್ಕಂಥ ಹೇಳಿಕೆಗಳು. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಹಿಂದುಳಿದ ಪ್ರದೇಶ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ರಾಯಚೂರನ್ನೇ ನಾವು ಉದಾಹರಣೆಯಾಗಿ ತಗೊಂಡ್ರೆ ಇದುವರೆಗೆ ಎಷ್ಟು ಬಂಡವಾಳ ಹೂಡಿದ್ದಾರೆ ರಾಯಚೂರಿನಲ್ಲಿ? ಯಾರಾದರೂ ಒಬ್ಬ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಲ್ಲ ಜಿಲ್ಲೆಯಲ್ಲಿ ಮಂತ್ರಿ ಆದವರು, ಶಾಸಕರು ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ಬಂಡವಾಳ ಹೂಡಿಕೆ ಮಾಡಿದ್ದಾರೆ, ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ದಾರೆ, ಒಬ್ಬರೇ ಒಬ್ಬರು ಲೆಕ್ಕ ಕೊಟ್ಟಿರ್ಲಿಲ್ಲ. ವಡ್ಲೂರು ಸುತ್ತಮುತ್ತಲ ಗ್ರಾಮದಲ್ಲಿ ರೈತರ ಜಮೀನನ್ನು ಸ್ವಾಧೀನ ಪಡಲಿಕ್ಕೆ ಉಕ್ಕು ಮತ್ತು ವಿದ್ಯುತ್ ಉತ್ಪಾದನೆ ಅಂತಾರೆ ಆಕ್ಚುಲಿ ಇವರು ಪರ್ಮಿಷನ್ ತಗೊಂಡ್ರು. ಉಕ್ಕು ಮತ್ತು steel and actually power generation industry ಅಂತಾನೆ ಬಂದಿದೆ. ಅವರ ಅಕೌಂಟ್ ಪ್ರಕಾರ 20-25 ವರ್ಷದ ಇತಿಹಾಸವನ್ನು ತೋರಿಸ್ತಿದ್ದಾರೆ ಸುರಾನ ಇಂಡಸ್ಟ್ರೀಸ್ ರಾಯಚೂರಿನಲ್ಲಿ. ಈ 25 ವರ್ಷದಲ್ಲಿ ನಾವು ಎಷ್ಟು ಭೂಮಿ ಕೊಟ್ಟಿವಿ ಸುರಾನಕ್ಕ, ನಮ್ಮ ರೈತರು ಎಷ್ಟು ಭೂಮಿ ಕೊಟ್ಟರು, ಯಾವ ರೇಟಿಗೆ ಕೊಟ್ಟರು, ಮತ್ತು ಇಡೀ ರಾಜ್ಯ ಸರ್ಕಾರ ವಿನಾಯಿತಿ ಪರ್ಮಿಷನ್ ಅಂತ ಕೊಟ್ಟಿದೆ, ಕನ್ಸೆಷನಲ್ ಅವರಿಗೆ ಎಲ್ಲ ರೆಸ್ಪೆಕ್ಟ್ನಲ್ಲಿ. ಆಕ್ಚುಲಿ ಸುರಾನ ಎಲ್ಲಿದೆ, ಏನಾಗಿದೆ ಅಂತೇಳಿ ಯಾರೇ ಯಾರೋ ವರದಿ ಒಬ್ಬರೇ ಒಬ್ಬ.
ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿ ಸದಸ್ಯ M Gangadhar, G Amaresh, Sheikh Hussain Basha, M Niranjan Kumar ಇದ್ದರು. ಮೈಸೂರಿನ ಮುಕ್ತ ಗಂಗೋತ್ರಿಯಲ್ಲಿರುವ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ರಾಜ್ಯದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ರಾಜ್ಯದಾದ್ಯಂತ 37 ಪ್ರಾದೇಶಿಕ ಕೇಂದ್ರಗಳನ್ನು ತೆರೆದು ಪ್ರವೇಶಾತಿ ಅವಕಾಶ ಕಲ್ಪಿಸಲಾಗಿದೆ ಎಂದು ಉಪಕುಲಪತಿ ಶರಣಪ್ಪ ಹಲಸೆ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ 129 ಕಲಿಕಾರ್ಥಿ ಸಹಾಯಕ ಕೇಂದ್ರಗಳನ್ನು ಹೊಂದಿರುತ್ತದೆ. 10 ಬಿಇಡಿ ಕಲಿಕಾರ್ಥಿ ಸಹಾಯ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಒಂದೇ ವರ್ಷದಲ್ಲಿ ದ್ವಿಪದಿ ಪಡೆಯಲು ಅವಕಾಶ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಓದಿಕೊಳ್ಳಲು ಸ್ವಯಂ ಬೋಧನಾ ಸಾಮಗ್ರಿಗಳನ್ನು ಒದಗಿಸಲಾಗುತ್ತದೆ ಎಂದು ಹೇಳಿದ ಅವರು, ವಿವಿಯು ಯುಜಿಸಿ ಮಾನ್ಯತೆ ಹಾಗೂ ನ್ಯಾಕ್ A+ grade ಹೊಂದಿರುತ್ತದೆ ಎಂದು ಹೇಳಿದರು. ತೃತೀಯ ಲಿಂಗಿ, ಅಂಧ, ಕೋವಿಡ್ ಸಾಂಕ್ರಾಮಿಕ ರೋಗದಿಂದ ಮೃತರಾದ ತಂದೆ ತಾಯಿಗಳ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು. ಕೆಲವರಿಗೆ 10% ಶುಲ್ಕ ವಿನಾಯಿತಿ ನೀಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ವಿಭಾಗೀಯ ಕೇಂದ್ರದವರನ್ನು ಕಂಡು ತಿಳಿದುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಕಲ್ಯಾಣ ಕರ್ನಾಟಕದ ಭಾಗದ ವೈಸ್ ಚಾನ್ಸಲರ್ ವಿಶ್ವವಿದ್ಯಾಲಯಕ್ಕೆ ವೈಸ್ ಚಾನ್ಸಲರ್ ಆಗಿ ಅಲ್ಲಿ ಹೋಗಿ ನೀವು 9ನೇ ವೈಸ್ ಚಾನ್ಸಲರ್ ಆಗಿ ಕಲ್ಯಾಣ ಕರ್ನಾಟಕ ಭಾಗದ ವ್ಯಕ್ತಿ ಅಲ್ಲಿ ವೈಸ್ ಹೇಳಿ ನನ್ನ ಆಸೆಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ಗಳನ್ನು ಮಾಡಿ ಮತ್ತು ಇಲ್ಲಿ ಏನೇನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಚಟುವಟಿಕೆಗಳು ಆಗ್ತವೆ ಅವೆಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಸ್ಟಡಿ ಸೆಂಟರ್ಸ್ನಲ್ಲಿ ನಾ ಮಾಡಬೇಕು ಅಂತ ನನ್ನ ಆಸೆ ಇರೋದ್ರಿಂದ ಇಲ್ಲಿ ತಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ಎಲ್ಲ ಈ ರಾಯಚೂರು ಡಿಸ್ಟಿಕ್ನಲ್ಲಿ ಎಲ್ಲ ಸಮಾಜದವರಿಗೆ ಎಲ್ಲರಿಗೂ ಅವರಿಗೆ ಮಾಹಿತಿ ನಮ್ಮ ವಿಶ್ವವಿದ್ಯಾಲಯ ಬಗ್ಗೆ ತಿಳಿ ಹೇಳಲು ಇವತ್ತು ತಮಗೆಲ್ಲ ಕರೆದೀನಿ. ತಾವೆಲ್ಲ ಬಂದು ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಡೀಟೇಲ್ಸ್ ಹೇಳಲಿಕ್ಕೆ ಇಲ್ಲಿ ಮುಕ್ತ ವಿಶ್ವವಿದ್ಯಾಲಯ ಇದು ಏಕೈಕ ವಿಶ್ವವಿದ್ಯಾಲಯ, ದೂರ ಶಿಕ್ಷಣ ಕೊಡುವ ವಿಶ್ವವಿದ್ಯಾಲಯ. ನಮ್ಮ ವಿಶ್ವವಿದ್ಯಾಲಯದಲ್ಲಿ 36 ರೀಜನಲ್ ಸೆಂಟರ್ಸ್ ಇವೆ, 129 ಸ್ಟಡಿ ಸೆಂಟರ್ಸ್. ತಮಗೆಲ್ಲ ಗೊತ್ತಿರಬಹುದು, ರೆಗ್ಯುಲರ್ ವಿಶ್ವವಿದ್ಯಾಲಯಕ್ಕೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಏನ್ ಅಂತರ ಇದೆ ಅಂದ್ರೆ, ನಮ್ಮ ವಿಶ್ವವಿದ್ಯಾಲಯ 3 ಟೈರ್ಸ್ ನಲ್ಲಿ ವರ್ಕ್ ಆಗ್ತದೆ. ಒಂದು ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿ ಇರ್ತದೆ ಮತ್ತು ಎಲ್ಲಾ ಡಿಸ್ಟಿಕ್ಗಳಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ ಗಳನ್ನು ಇರ್ತವೆ ಮತ್ತು ಸ್ಟಡಿ ಸೆಂಟರ್ಸ್ ಎಲ್ಲಿ ತಾಲೂಕಾ ಪ್ಲೇಸ್ ನಲ್ಲಿ ಇರಬಹುದು ಮತ್ತು ಬೇರೆ ಬೇರೆ ಹೋಬಳಿ ಪ್ಲೇಸ್ ನಲ್ಲಿನೂ ಇರಬಹುದು. ಯಾಕಂದ್ರೆ ನಮಗೆ ಎಲ್ಲಿ ಅಡ್ಮಿಷನ್ ಜಾಸ್ತಿ ಆಗ್ತವೆ ಮತ್ತು ಯಾರು ಎಲ್ಲಿ GR ಕಡಿಮೆ ಇದೆ ಅಂದ್ರೆ ಹೈಯರ್ ಎಜುಕೇಶನ್ಸ್ಗೆ GR ಕಡಿಮೆ ಇದೆ ಅಲ್ಲಲ್ಲಿ ನೋಡಿಕೊಂಡು ನಾವು ಪ್ರಾರಂಭ ಮಾಡಿದ್ದೆವು. ಮತ್ತು ತಮಗೆಲ್ಲ ಗೊತ್ತಿದೆ, ನಮ್ಮ ಈ ನಾರ್ತ್ ಕರ್ನಾಟಕದಲ್ಲಿ ಹೈಯರ್ ಎಜುಕೇಶನ್ ರೇಷಿಯೋ ಕಡಿಮೆ ಇದೆ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸೌತ್ ಕರ್ನಾಟಕ ಮತ್ತು ನಾರ್ತ್ ಕರ್ನಾಟಕ ಕಂಪೇರ್ ಮಾಡಿದ್ರೆ ಅಲ್ಲಿ 30% ಏನು ಹೈಯರ್ ಎಜುಕೇಶನ್ ಅಲ್ಲಿ ಅಡ್ಮಿಷನ್ ಪಡ್ಕೊಂಡು ಡಿಗ್ರಿಯನ್ನು ಪಡ್ಕೊಳ್ತಾರೆ. ಬಟ್ ನಾವು ಯಾದಗಿರಿ ರಾಯಚೂರು ನೋಡಿದ್ರೆ 14, ರಾಯಚೂರಿನಲ್ಲಿ ಯಾದಗಿರಿನಲ್ಲಿ ಅಂತೂ 11% ಅಷ್ಟೇ GR ಇದೆ, ರಾಯಚೂರಿನಲ್ಲಿ 14% ಇದೆ, ಗುಲ್ಬರ್ಗ 15 ಅಷ್ಟೇ. ಅಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಭಾಗದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ದೂರ ಶಿಕ್ಷಣ ಏನು ಸಂಸ್ಥೆ ಇದೆ, ದೂರ ಶಿಕ್ಷಣ ಯೂನಿವರ್ಸಿಟಿ ಇದೆ, ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಎಷ್ಟೋ MLAಗಳಿಗೂ ಸಹ ಇದು ಪ್ರೈವೇಟ್ ಯೂನಿವರ್ಸಿಟಿ ಏನೋ ಅಂತ ಹೇಳ್ತಾರೆ. ಇದಕ್ಕೆ ಮತ್ತು ರೆಗ್ಯುಲರ್ ವಿಶ್ವವಿದ್ಯಾಲಯಗಳಿಗೆ ಏನು ವ್ಯತ್ಯಾಸ ಇದೆ, ಇದ್ರದ್ದು ವ್ಯಾಲಿಡ್ ಇದೆ ಇಲ್ಲ ಅಂದ್ರೆ UGC regulations ಪ್ರಕಾರ ನಾನು ಹೋಗಿ ಜಾಯಿನ್ ಆಗಿದ್ಮೇಲೆ ಮೇನಲ್ಲಿ ನಾವು ನ್ಯಾಕ್ A+ ಅನ್ನ ಪಡ್ಕೊಂಡೆವು. ತಮ್ಗೆಲ್ಲ ಗೊತ್ತಿರ್ಬೋದು, ರೆಗ್ಯುಲೇಟರಿ ಅಥಾರಿಟಿ UGC ಆಗ್ಲಿ, AICTE ಆಗ್ಲಿ, NCTE ಆಗ್ಲಿ, ಅವರು ನಮ್ಗೆ ಪರ್ಮಿಷನ್ ಕೊಡ್ತಾರೆ. ಆ ಪರ್ಮಿಷನ್ ಅನ್ನ ನಾವು ತಕೊಂಡು ನ್ಯಾಕ್ ಫಸ್ಟ್ ನಮ್ ಕಂಡೀಷನ್ ಏನ್ ಹಾಕಿದ್ರಂದ್ರೆ ನ್ಯಾಕ್ ಮಾಡ್ಕೊಳ್ಳಿ ಅಂತ. 4 ಜೂನ್ ಲಾಸ್ಟ್ ಡೇಟ್ ಕೊಟ್ಟಿದ್ರು, 23 ಜೂನ್. ನಾವು 23 ಮೇನಲ್ಲಿ ನಮ್ಮ ಪ್ರಾಸೆಸ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು ನ್ಯಾಕ್ A+ ಮಾಡಿದೆ. ಈಗ ನಾನು 2 ವರ್ಷ ಆಯ್ತು ಹೋಗಿ ಪ್ರತಿ ಜಿಲ್ಲೆಗಳಿಗೆ ನಾನು DCಗಳಿಗೆ ಲೆಟರ್ ಬರ್ದೆ. ಯಾಕಂದ್ರೆ ನಮ್ಮ ಭಾಗಕ್ಕೆ ರಾಯಚೂರಿನಲ್ಲಿ ಇರ್ಲಿಲ್ಲ, ಯಾದಗಿರಿನಲ್ಲಿ ಇರ್ಲಿಲ್ಲ. ಆ ಸೆಂಟರ್ಸ್ ಗಳನ್ನ ನಮ್ಮ ಭಾಗದ ದಲ್ಲಿ ಪ್ರತಿ ಜಿಲ್ಲೆಗೆ ಎಲ್ಲಾ ಡಿಸ್ಟ್ರಿಕ್ಟ್ಗಳಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸ್ ಅನ್ನ ಮಾಡಿದೆ. ಆದ ತದನಂತರ ಎಷ್ಟೋ ಸ್ಟಡಿ ಸೆಂಟರ್ಸ್ ವರ್ಕ್ ಮಾಡ್ತಾ ಇದ್ದೀವಿ, ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಲಿಂಗಸೂರ್ನಲ್ಲಿದೆ ಮತ್ತು ದೇವದುರ್ಗನೂ ಅಪ್ಲೈ ಮಾಡಿದ್ದಾರೆ ಕಾಣ್ತದೆ, ಇಲ್ಲಿ ಇವೆ. ಹೀಗಾಗಿ ಎಲ್ಲಾ study centres, actually study centres ನಲ್ಲಿ ಅವರು ವೀಕ್ಲಿ ನಮ್ಮ ದೂರ ಶಿಕ್ಷಣ ಅವರು ಕೌನ್ಸಿಲರ್ಸ್ ಅಂತ ಇರ್ತಾರೆ. ಅಂದ್ರೆ ಕೌನ್ಸಿಲರ್ಸ್ ಅಂತಂದ್ರೆ ಇಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಹೋಗಂಗಿಲ್ಲ, ಅವರಿಗೆ ಸ್ಟಡಿ ಮಟೀರಿಯಲ್ ಕೊಡ್ತೇವೆ ನಾವು. ಮತ್ತು ಅವ್ರಿಗೆ ಏನ್ ಮಾಡ್ತೇವೆ ಅಂದ್ರೆ ವೀಕ್ಲಿ ಅಥವಾ ಕಾಂಟ್ಯಾಕ್ಟ್ ಕ್ಲಾಸ್ ಅನ್ನ ಮಾಡ್ತೇವೆ. ಕಾಂಟ್ಯಾಕ್ಟ್ ಕ್ಲಾಸ್ ಮಾಡಿದ್ಮೇಲೆ ಅವ್ರು ಏನು ರೆಗ್ಯುಲರ್ ಟೀಚರ್ಸ್ ಏನು ಅವ್ರು ಟೀಚ್ ಮಾಡ್ತಾರಲ್ಲ, ಅದೇ ತರ ನಮ್ಮ ವಿಶ್ವವಿದ್ಯಾಲಯದಲ್ಲಿನೂ ನಾವು ಎಲ್ಲಾ ಟೀಚರ್ಸ್ಗೆ ಅಲ್ಲಲ್ಲಿ ಆ ಭಾಗಕ್ಕೆ ಹೋಗಿ ಟೀಚ್ ಮಾಡಬೇಕು ಅಂತ ನಾನು ಈಗ ನಾನು ಹೋಗಿದ್ಮೇಲೆ ಅದೇ ತರ ಮಾಡ್ತಾ ಇದ್ದೇವೆ. MBA already ಅವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇನ್ನ ಸೈನ್ಸ್ ಮತ್ತು ಆರ್ಟ್ಸ್ BA actually weekly contact ಅಂದ್ರೆ ಕೌನ್ಸಿಲರ್ಸ್, ಇಲ್ಲಿಂದೇ ಕೌನ್ಸಿಲರ್ಸ್ ಅಂದ್ರೆ ಇಲ್ಲೇ ಯಾರು ಲೆಕ್ಚರ್.
ರೋಟರಿ ಕ್ಲಬ್ನ ರಾಯಚೂರು ಝೋನ್ ವತಿಯಿಂದ ಬಿಜಿಆರ್ ಮೈನಿಂಗ್ ಮತ್ತು ಇನ್ಫ್ರಾ ಲಿಮಿಟೆಡ್ ಸಹಯೋಗದೊಂದಿಗೆ ಮಹಿಳಾ ಸಬಲೀಕರಣಕ್ಕಾಗಿ 70 ಹೊಲಿಗೆ ಯಂತ್ರಗಳನ್ನು ನಾಳೆ ವಿತರಿಸಲಾಗುವುದು ಎಂದು ಡಿಸ್ಟ್ರಿಕ್ಟ್ ಗವರ್ನರ್ ತ್ರಿವಿಕ್ರಮ್ ಜೋಶಿ ತಿಳಿಸಿದರು. ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಮಾ ಆಶಾಪುರಿ ಕಲ್ಯಾಣ ಮಂಟಪದಲ್ಲಿ ರವಿವಾರ ಬೆಳಗ್ಗೆ 10:30ಕ್ಕೆ ಪ್ರಾರಂಭವಾಗುವ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ಬಿಜಿಆರ್ ಮೈನಿಂಗ್ ಮತ್ತು ಇನ್ಫ್ರಾ ಲಿಮಿಟೆಡ್ನ ವಿ ಬಾಲಕೋಟಿ ರೆಡ್ಡಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಶಿಲ್ಪಾ ಮೆಡಿಕೇರ್ನ ನಿರ್ದೇಶಕ ವಿಷ್ಣುಕಾಂತ್ ಭೂತಾಡ, ಮಹಾಲಕ್ಷ್ಮಿ ಝೋನ್ ಎಂಕೆ ವೆಂಕಟೇಶ್ ಉಪಸ್ಥಿತಿ ಇರಲಿದ್ದಾರೆ. ತ್ರಿವಿಕ್ರಮ್ ಜೋಶಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಇನ್ನರ್ ವೀಲ್ ಸೇರಿದಂತೆ ವಿವಿಧ ಶಾಖೆಗಳ ಕ್ಲಬ್ಗಳು ಭಾಗಿಯಾಗಲಿವೆ ಎಂದು ತಿಳಿಸಿದರು.
BGR mining infra company ವತಿಯಿಂದ CSR project ಅಡಿಯಲ್ಲಿ 70 ಹೊಲಿಗೆ ಯಂತ್ರಗಳ ಒಂದು ವ್ಯವಸ್ಥೆಯನ್ನು ರಾಯಚೂರು ಜಿಲ್ಲೆಯ ಮಹಿಳೆಯರಿಗಾಗಿ ರೋಟರಿ ಮಹಾಲಕ್ಷ್ಮಿ ಝೋನ್ ವತಿಯಿಂದ ಮಾಡಲಾಗಿದೆ. ನಮ್ಮಲ್ಲಿರ್ತಕ್ಕಂಥ 7 ರೋಟರಿ ಕ್ಲಬ್ಗಳು ಹಾಗೆ ಇನ್ನರ್ವೀಲ್ ಕ್ಲಬ್, ಒಟ್ಟು 8 ಕ್ಲಬ್ಗಳ ಮುಖಾಂತರ ಈ 70 ಹೊಲಿಗೆ ಯಂತ್ರಗಳ ವಿತರಣೆಯನ್ನು ಇಲ್ಲಿರ್ತಕ್ಕಂಥ ಯಾರು ಮಹಿಳೆಯರು, ಬಡ ಮಹಿಳೆಯರಿಗೆ ಅವರವರ ಸ್ವಂತ ಉದ್ಯೋಗ, ಸ್ವಂತ ಕಾಲ ಮೇಲೆ ನಿಂತುಕೊಂಡು ತಮ್ಮ ಸ್ವಯಂ ಉದ್ಯೋಗವನ್ನು ಸೃಷ್ಟಿಸಿಕೊಂಡು ತಮ್ಮ ಜೀವನೋಪಾಯಕ್ಕೆ ಅನುಕೂಲ ಮಾಡಿಕೊಳ್ಳೋ ದೃಷ್ಟಿಯಿಂದ ನಾಳೆ ಅದನ್ನು ಮಾ ಆಸಾಪುರಿ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 10:30ಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಭಾಗದ ಮಹಿಳೆಯರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಇದನ್ನು ರೋಟರಿ ಕ್ಲಬ್ಗಳ ವತಿಯಿಂದ ಆಯೋಜಿಸಲಾಗಿದೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ.
ಈ ಸಂದರ್ಭದಲ್ಲಿ ಯೋಜನಾ ಅಧ್ಯಕ್ಷ ಶಿವಗಿರೀಶ್, ನಿಜಾನಂದ ರೆಡ್ಡಿ ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಾರ್ಚ್ 4 ಮತ್ತು 5ರಂದು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ ಕೃಷ್ಣ ಶಾವಂತಗೇರಿ. ಯಾದಗಿರಿ ಸಂಸದ ಜಿ ಕುಮಾರ್ ನಾಯಕ್ ಸಂಸದರ ಅನುದಾನ ಸದ್ಬಳಕೆ ಮಾಡಿಕೊಳ್ಳಲಿ Raghavendra Kushtagi. Surana Industries Limited company ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆರ್ ಮಾನಸಯ್ಯ ಆಗ್ರಹ. ಮುಕ್ತ ವಿಶ್ವವಿದ್ಯಾನಿಲಯಗಳ 69 ಕೋರ್ಸ್ಗಳಿಗೆ ಪ್ರವೇಶಾತಿ ಲಭ್ಯ ಶರಣಪ್ಪ. ಮತ್ತು ರೋಟರಿ ಕ್ಲಬ್ ವತಿಯಿಂದ ರವಿವಾರ ಮಾರ್ಚ್ 2ರಂದು ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ ತ್ರಿವಿಕ್ರಮ್ ಜೋಶಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.